ಖಂಡಿತ ಹೌದು. I think new ಕಮರ್ಸಿ ಇವತ್ತು ಯಾರು ಸ್ಟಾರ್ ಆಗಿದ್ದಾರೋ ಅವರೆಲ್ಲ ಒಂದು ಸ್ಕ್ರ್ಯಾಚಿಂದಾನೇ ಬಂದಿರೋದಲ್ಲ. ನಿಮ್ಗೆ ಗೊತ್ತಿಲ್ಲ ಯಾರು ಕ್ಲಿಕ್, ಯಾವ್ದು ಸಿನಿಮಾ ಹಿಟ್ ಆಗುತ್ತೆ, ಯಾವ್ದು ಫ್ಲಾಪ್ ಆಗುತ್ತೆ ಅಂತ. ಪ್ರೀವಿಯಸ್ಲಿ ಹೇಳಿದೆ, ಅದು ಗೊತ್ತಿಲ್ಲ. ಬಟ್ ನಾನು ನನ್ನ ಪಾತ್ರ, ಟೀಮ್ ಚೆನ್ನಾಗಿದ್ದರೆ ಖಂಡಿತ ಸಿನಿಮಾ ಸೈನ್ ಮಾಡ್ತೀನಿ. ಇದಾದಮೇಲೆ ನಟ್ವರ್ಲಾಲ್ ಆದಮೇಲೆ Madeva is set for release. Paravasha ಅಂತ ಒಂದು ಸಿನಿಮಾ ಸೈನ್ ಮಾಡಿದ್ದೀನಿ, ಹೊಸ ಸಿನಿಮಾ. ಅದ್ರಲ್ಲಿ ರವಿಚಂದ್ರನ್ ಸರ್, ಪವಿತ್ರ ಲೋಕೇಶ್, ರಾಜೇಶ್ ನಟ್ರಂಗ, ಸುಜಯ್ ಶಾಸ್ತ್ರಿ, ಒಂದು ದೊಡ್ಡ ಕಾಸ್ಟ್ ಸಿನಿಮಾ ಅದು. ಇವಾಗ ಸದ್ಯಕ್ಕೆ ಮಂಗಳೂರಲ್ಲಿ ಶೂಟಿಂಗಲ್ಲಿದ್ದೀನಿ, ಅದೇ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸರೋಜಿನಿ ನಾಯ್ಡು ಅಫ್ಕೋರ್ಸ್ ಆ ಸಿನಿಮಾ ಇದೆ. ಬುದ್ಧಿವಂತ 2 ಒಂದು ಸಾಂಗ್ ಬಾಕಿದೆ, ಅದು ಶೂಟಿಂಗ್ ಇದೆ. ಸೊ ತಲ್ವಾರ್ಪೇಟೆ ಇದೆ ಅಷ್ಟೇ. <laughs> ಇಲ್ಲ ಇಲ್ಲ, ಖಂಡಿತ ಅದು ಇಷ್ಟೇ ಇರೋದು. But definitely in coming months ಇನ್ನೂ ಸಿನಿಮಾಗಳು ಸೈನ್ ಮಾಡ್ತೀನಿ. ನಾನು ಇರುವವರೆಗೂ, ಇಂಡಸ್ಟ್ರಿಯಲ್ಲಿ ಇರೋವರೆಗೂ ಎಷ್ಟಾಗುತ್ತೆ ಜನರಿಗೆ ಎಂಟರ್ಟೈನ್ ಮಾಡೋದೊಂದು ಪ್ರಯತ್ನ ಪಡ್ತೀನಿ. ನಿಂಗೆ ಏನು ಅವ್ರ ಬಗ್ಗೆ ನಾನು ಮಾತಾಡಬೇಕಂತೇನಿಲ್ಲ, ಎಲ್ರಿಗೂ ಗೊತ್ತಿರೋದೆ. He's a wonderful man. And ನನಗೆ ಸ್ಪೆಷಲಿ ಅವ್ರ ಬ್ರೋ ಅಂತಾನೆ ಕರೆಯೋದು, ನಾನು ಅವ್ರಿಗೆ ಬ್ರೋ ಅಂತಾನೆ ಕರೆಯೋದು ಇವತ್ತುವರೆಗೂ. ಆ ಸ್ಟಾರ್ಟಿಂಗ್ ಸರ್ ಅಂತ ಕರಿತಿದ್ದೆ, ಆಮೇಲೆ ಬ್ರೋ ಬ್ರೋ ಅಂತಾನೆ ಮಾತಾಡ್ತೀವಿ ನಾವು. ಅವ್ರು ಕೊಡೋ ಅಂಥ ಒಂದು ಸಪೋರ್ಟ್ ಇದೆಯಲ್ಲ, is very very rare. ನಿಮ್ಮ ಫ್ಯಾಮ್ಲಿಯಲ್ಲೂ ಸಿಗಲ್ಲ ಈ ಸಪೋರ್ಟ್ ಜನರಲಿ ನೋಡಿದ್ರೆ. ನಾವು ನೋಡಿದ್ರೆ, see, I am not his family, ಏನೂ ಅಲ್ಲ, ಆದರೂ ಇಲ್ಲ ನೀನು ಬೆಳಿಬೇಕು, ಇವ್ರು ಬೆಳಿಬೇಕು, ನಾನಂತಲ್ಲ, ಆ ಕಂಪ್ಲೀಟ್ ಟೀಮ್ ಇವರೆಲ್ಲ ಬೆಳಿಬೇಕು ಅನ್ನೋ ಒಂದು ಸಪೋರ್ಟ್ ನಮ್ಗೆ ಕೊಡ್ತಾರೆ. ಸಿ, ರೀಸೆಂಟಾಗಿ ನೋಡಿರ್ತೀರ, ಕಾಟೇರ ಟೀಮ್, ಕಾಟೇರ ಸ್ಟೇಜಲ್ಲಿ ಕೈವಾ ಬಗ್ಗೆ ಮಾತಾಡಿದರು, ಉಪಾಧ್ಯಕ್ಷ ಬಗ್ಗೆ ಮಾತಾಡಿದರು, ಅದು ತುಂಬ ವೈರಲ್ ಆಗಿದ್ದು. ಚಿಕ್ಕಣ್ಣ ಹೇಳ್ತಾ ಇದ್ರು, ನಾನು ಎಷ್ಟೋ ದಿನ ಒಂದು ತಿಂಗಳು ನಾನು ರಿಲೀಸ್ ಡೇಟ್ ಹಾಕೊಂಡು ಓಡಾಡಿದ್ದೀನಿ, ದರ್ಶನ್ ಸರ್ ಒಂದು ವರ್ಡ್ಗೆ ಎಲ್ರಿಗೂ ನಮ್ಮ ರಿಲೀಸ್ ಡೇಟು ಗೊತ್ತಾಗ್ಬಿಟ್ಟಿದೆ ಅಂತ. ಸೊ ಅಷ್ಟು ಸ್ಟ್ರಾಂಗಾಗಿ ಸಪೋರ್ಟ್ ಮಾಡ್ತಾರೆ. And he is always a brother to us. ಒಳ್ಳೆ ಸಜೆಷನ್ಸ್ ಕೊಡ್ತಾರೆ. ಅವ್ರ ಒಪಿನಿಯನ್ಸ್ ಏನಿದ್ರು ನಮಗೆ ಅಪ್ಫ್ರಂಟ್ ಹೇಳ್ತಾರೆ. ನೆಗೆಟಿವ್ ಯೋಚನೆ ಯಾರ ಬಗ್ಗೆ, ಇವಾಗ ಜನರು ಏನಾದರೂ ಹೇಳಿ, ನಾವು ಅವ್ರ ಜೊತೆ ಒಂದು 10 ನಿಮಿಷ ಹೋಗಿ ಮೀಟ್ ಆದರೂ ಆ 10 ನಿಮಿಷದಲ್ಲಿ ಪಾಸಿಟಿವ್ ಬಿಟ್ಟರೆ ನೆಗೆಟಿವ್ ಅನ್ನೋದು ಮಾತಾಡಲ್ಲ. ನಾನು ಆ್ಯಕ್ಚುಲಿ ಏನೂ ಮಾಡಲ್ಲ, ಏನೂ ಚಂದ ಇಲ್ಲ ಆ್ಯಕ್ಚುಲಿ. ಇವಾಗ ಇಲ್ಲ, ಇವಾಗ ಟ್ಯಾನ್ ಆಗಿದ್ದೀನಿ ನಾನು, ಶೂಟಿಂಗ್ ಹೋಗಿ ಇವಾಗ ಟ್ಯಾನ್ ಆಗಿದ್ದೀನಿ.
ಚಂದ ಇಲ್ಲ ನೀವು ಅಲ್ಲಿ ಶೂಟಿಂಗು.
ಬಟ್ ಜನ್ರಲಿ ನಾನು ಜಾಸ್ತಿ ಕಾನ್ಷಿಯಸ್ ಅಲ್ಲ. ಪಾರ್ಲರ್ಗೆ ಹೋಗೋದು ಇದೆಲ್ಲ ಏನಿದ್ರೆ ಟೊಮೆಟೊ, ಕರ್ಡು, ಕಡಲೆಹಿಟ್ಟು ಹಾಕೊಂಡು ಕೂತಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಏನೂ ಮಾಡಲ್ಲ. ಅದು ನಮ್ಮ ಮಂಗಳೂರವ್ರ ಬ್ಲಡ್ಡಲ್ಲಿ ಇರೋದು ಅನ್ಸುತ್ತೆ. ಫಿಶ್ ತಿಂತೀನಿ ಅಷ್ಟೇ, ಎಷ್ಟಾಗುತ್ತೆ ಮಟನ್ ಎಲ್ಲ ಒಂದು ಸ್ವಲ್ಪ ಕಟ್ ಡೌನ್ ಮಾಡ್ತೀನಿ. ಅದು ಬಿಟ್ಟರೆ ವರ್ಕೌಟ್ ಏನಿಲ್ಲ, ವಾಕಿಂಗ್.
ವಾಕಿಂಗ್ ಮಾಡಿ.
ನಿಜ, ನೀವು ಎಲ್ಲಾದರೂ ನಾಗರಬಾವಿ ಎಲ್ಲ ಜಿಮ್ಗೆ ಹೋಗಿ ಹುಡುಕಿದ್ರು ನಾನು ಮನೇಲಿ ಮಲಗಿರ್ತೀನಿ, <laughs> ನಾನಿರಲ್ಲ ಅಲ್ಲಿ. ನೀವು ಮನೆಗೆ ಬಂದರೆ ಮನೆ ಕ್ಲೀನ್ ಮಾಡ್ತಿರ್ತೀನಿ, ಕಿಚನಲ್ಲಿ ಇರ್ತೀನಿ, ಇಲ್ಲ TV ನೋಡ್ತಾ ಇರ್ತೀನಿ. ಈ ಮೂರಲ್ಲಿ ಏನಾದರೂ ಒಂದು ಬೇರೆ ಏನೂ ಮಾಡಲ್ಲ. ನಾನು ಮನೆಯಲ್ಲೇ ಇರ್ತೀನಿ, ಮನೆಯಿಂದ ಆಚೆ ಹೋಗಲ್ಲ. ಶಾಪಿಂಗ್ ಹೋದರೆ ಒಂದು 1 ಅವರ್ ಹೋಗಿ ಬಂದೆ, ಇಲ್ಲ ಆನ್ಲೈನಲ್ಲೇ ಶಾಪ್ ಮಾಡ್ತೀನಿ.
ಓಕೆ.
ಅದು ಬಿಟ್ಟರೆ ಮನೆಯಲ್ಲೇ ಕ್ಲೀನಿಂಗು, ಯೂಟ್ಯೂಬ್ ನೋಡಿ ಹೊಸ ಹೊಸ ಕುಕ್ ಮಾಡೋದು, ಅದು ಮಾಡ್ತೀನಿ.
ಅಡುಗೆ ಮಾಡೋದು ನಿಜ ಮಾಡ್ತೀವಿ, ಸುಳ್ಳಿದು?
ಏ ಇಲ್ಲ ಇಲ್ಲ, ಮಾಡ್ತೀನಿ, ಮಾಡ್ತೀನಿ, ಅಡುಗೆ ಮಾಡ್ತೀನಿ.
ಮಾಡ್ತೀರಲ್ಲ?
ಇಲ್ಲ, TV ನೋಡ್ತಾ ಇರ್ತೀನಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.